Hi friends, welcome to Vijayalakshmi kitchen. ನಾನಿವತ್ತು ನಿಮಗೆ ಬೆಂಡೆಕಾಯಲ್ಲಿ ತುಂಬ ಎಲ್ಲರೂ ಇಷ್ಟಪಡುವಂಥ ಬೆಂಡೆಕಾಯಿ ರೈಸ್ ಮಾಡಿ ತೋರಿಸ್ತೀನಿ. ಬೆಂಡೆಕಾಯಿ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಇದನ್ನು ಯಾವ ರೀತಿ ಮಾಡೋದಂತ ನಾನೀಗ ಸಿಂಪಲ್ಲಾಗಿ ತೋರಿಸ್ಕೊಡ್ತೀನಿ. ಇದು ಲಂಚ್ ಬಾಕ್ಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಈ ಬೆಂಡೆಕಾಯಿ ಅನ್ನ ಯಾವ ರೀತಿ ಮಾಡೋದು ಅಂತ ನಾನೀಗ ತೋರಿಸ್ತೀನಿ. ನೋಡಿ, ಬೆಂಡೆಕಾಯಿ ರೈಸ್ಗೆ ಬೇಕಾಗಿರುವಂಥ ಪದಾರ್ಥಗಳು: ಎಳೆದಾಗಿರುವಂಥ ಬೆಂಡೆಕಾಯಿ, ಕಡಲೆಕಾಯಿ ಬೀಜ, ಈರುಳ್ಳಿ, ಟೊಮೊಟೊ, ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ ಇಟ್ಕೋಬೇಕು ಫ್ಲೇವರ್ಗೋಸ್ಕರ, ಖಾರದ ಪುಡಿ ಮತ್ತು ಅರ್ಶಿನದ ಪುಡಿ. ಈಗ ಮಾಡೋ ವಿಧಾನ ತೋರಿಸ್ತೀನಿ. ಮೊದಲೇ ಅನ್ನ ಮಾಡಿಟ್ಕೋಬೇಕು. ನೋಡಿ, ಪಾತ್ರೆ ಇಟ್ಟು 4 ಸ್ಪೂನ್ ಎಣ್ಣೆ ಹಾಕ್ತೀನಿ. ನೋಡಿ, ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಈಗ ಕಡಲೆಕಾಯಿ ಬೀಜ, ಈಗ ಜಜ್ಜಿರೋ ಅಂಥ ಬೆಳ್ಳುಳ್ಳಿ ಮತ್ತು ಕರಿಬೇವು, ಈಗ ಬೆಂಡೆಕಾಯಿ, ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತೀನಿ. ಉಪ್ಪು ಹಾಕೋದ್ರಿಂದ ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಗ ಫ್ರೈ ಆಗುತ್ತೆ ಮತ್ತು ಬೆಂಡೆಕಾಯಿಗೆ ಎಲ್ಲನೂ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ಈಗ ಟೊಮೊಟೊ ಸೇರಿಸ್ತೀನಿ. ಈ ಟೊಮೊಟೊ ಹಾಕೋದ್ರಿಂದ ಬೆಂಡೆಕಾಯಲ್ಲಿರುವಂಥ ಲೋಳೆ ಅಂಶ ಪೂರ್ತಿಯಾಗಿ ಹೋಗುತ್ತೆ. ಟೊಮಾಟೊ ಇಷ್ಟ ಇಲ್ಲ ಅನ್ನೋರು ನಿಂಬೆಹಣ್ಣು ರಸ ಹಾಕ್ಕೋಬೋದು. ಈಗ ಖಾರದ ಪುಡಿ, ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ.
ನೋಡಿ, ಈಗ ಒಲೆ ಆರಿಸಿ ಇದಕ್ಕೆ ಅನ್ನ ಹಾಕ್ತೀನಿ. ನೋಡಿ, ಬೆಂಡೆಕಾಯಿ ಅನ್ನ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಈ ತುಂಬ ಬೆಂಡೆಕಾಯಿನ ಮೊಣಕಾಲು ನೋವಿರೋರು ಆ ಬೆಂಡೆಕಾಯಿ ತುದಿನ ಕಟ್ ಮಾಡಿ ಅದಕ್ಕೆ ಆ ಲೋಳೆನ ಹಚ್ತಾ ಬಂದರೆ ಮಂಡಿ ನೋವು ಹೋಗುತ್ತೆ, ಕ್ರಮೇಣ ಸ್ವಲ್ಪ ಕಮ್ಮಿ ಆಗುತ್ತೆ. ಹಚ್ತಾ ಇರಬೇಕು, ಒಂದೇ ಸಾರಿಗೆ ಆಗೋದಿಲ್ಲ. ನೋಡಿ, ಬೆಂಡೆಕಾಯನ್ನು ರೆಡಿಯಾಗಿದೆ, ತುಂಬ ಟೇಸ್ಟಿಯಾಗಿ. ಇವಾಗ ಸರ್ವಿಂಗ್ ಪ್ಲೇಟ್ ತೆಗಿತೀನಿ. ನೋಡಿ, ಬೆಂಡೆಕಾಯಲ್ಲಿ ಮಾಡಿರೋಂಥ ಅನ್ನ ಸೂಪರಾಗಿದೆ ಟೇಸ್ಟು. ಇದೇ ರೀತಿ ನೀವು ಮಾಡಿ ಹೊಸ್ದಾಗಿ ಏನಾದರೂ ಒಂದು ಮಾಡಿ ಮಕ್ಳಿಗೆ ಕೊಟ್ಟರೆ ಅಂದರೆ ಅವ್ರಿಗೂ ಡಿಫ್ರೆಂಟಾಗಿ ಇಷ್ಟಪಟ್ಟು ತಿಂತಾರೆ. ಬೆಂಡೆಕಾಯಿ ರೈಸು ರೆಡಿಯಾಗಿದೆ, ತುಂಬ ಟೇಸ್ಟಿಯಾಗಿದೆ. ಇದೇ ರೀತಿ ನೀವು ಮಾಡಿ ಆದಷ್ಟು ನನ್ನ ವೀಡಿಯೋನ ಶೇರ್ ಮಾಡಿ. Okay friends, thank you.